ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ರೇಣುಕ, ಅಷ್ಟು ಸರಳ ನಂಬಬೇಡ ಅವ್ರನ್ನ, ತಾಯಿ ಮಗಳನು.
ಮಲ್ಲನಗೌಡ, ಒಮ್ಮೆ ನಮ್ ಕಣ್ಣ ನಮ್ ಕಿವಿನ ನಮ್ಗ ಮೋಸ ಮಾಡ್ತಾವ. ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಇರು. ನೀ ನೋಡಿದ್ದು ಸುಳ್ಳುನು ಇರಬಹುದು, ಕೇಳಿದ್ದು ಸುಳ್ಳು ಇರಬಹುದು.
ರೇಣುಕ, ನೀ ಅಂತೂ ಬಹಳ ಮುಗ್ಧದಿ ನೋಡ. ಏನ ಹಾವಿಗೆ ಹಾಲು ಎರೆದ್ರು ಕಕ್ಕದು ವಿಷನ, ಹಾಲಲ್ಲ.
ಮಲ್ಲನಗೌಡ, ನಿನಗ ನಾ ಯಾವ ಭಾಷೆದಾಗ ಹೇಳಿ ನಾನು ತಿಳಿವಲ್ದು. ಇರ್ಲಿ, ನೀನ ಇಲ್ಲೇ ಇರ್ಬೇಕ. ನನಗೆ ಹೇಳಾರ್ದ ನೀ ಇಲ್ಲಿಂದ ಹೋಗಂಗಿಲ್ಲ. ಅಂದ್ರ ನಿನಗಿಲ್ಲಿದು ಸತ್ಯಾಸತ್ಯತೆ ಎಲ್ಲಾನು ಅರ್ಥ ಆಕತಿ.
ರೇಣುಕ, ಯಾರೂ ಇಲ್ದ ಅನಾಥ ಆಗಿದ್ದ ನನಗ್ ಬಾಳ್ನಾಗ ಸುಮಾ ಬಂದ್ಲು. ಆದ್ರ ಆಕಿನೂ ನನಗ್ ಮೋಸ ಮಾಡ್ತಾಳಂತ ನಾ ಅನ್ಕೊಂಡಿದ್ದಿದ್ದಿಲ್ಲ. ಇರ್ಲಿ, ಅಕ್ಕನ ಸ್ಥಾನ ನೀ ತುಂಬಿ ನನಗ ಏನೋ ಒಂದ್ ಮನದಟ್ಟು ಮಾಡ್ತಾನಂತ ಬಂದಿ. ಇರ್ಲಿ, ನಿನ್ನ ಸಮಾಧಾನಕ್ಕೆ ನಾ ಇರ್ತೇನೆ. ಇಲ್ಲ ಯಾರ ಮೇಲಿಂದು ನಂಬಿಕೆಯಿಂದಲ್ಲ.
ಮಲ್ಲನಗೌಡ, ದೋ ಅಲ್ಲಿ ಕಾಣಿಸ್ತಲ್ಲ, ಆ ಕಿಟಕಿಯಾಗ ನಿಂತ ಇಲ್ಲಿ ಏನ್ ನಡೀತೈತಿ, ಏನ್ ಮಾತಾಕವು ಅದನ್ನ ಗುಪ್ತವಾಗಿ ಕೇಳಿಸ್ಕೋ, ನಿನಗ ಗುರ್ತಾಕತಿ.
ಕತ್ತು ಕೇಳಿಸ್ಕೊಳ್ದ ರೇಣಕ್ಕ? ಏಕ ಎದುರಿಗೆ ನಿಂತ್ರ ಸತ್ಯ ಗೊತ್ತಾಗುದಿಲ್ಲನ?
ಮಲ್ಲನಗೌಡ, ಇರೋ ಸತ್ಯ ಮನದಟ್ಟು ಮಾಡಿಸ್ಬೇಕಂದ್ರ ನನಗ ಒಂದ ನಿಮಿಷದ ಕೆಲಸ. ಆದ್ರ ಎದುರಿಗೆ ನೀ ಸತ್ಯ ಹೇಳಿದ್ರು ಒಮ್ಮೆ ಅನುಮಾನ ಅನ್ನೋ ಪಿಚಾಚಿ ತಲ್ಯಾಗ ಹೊಕ್ಕತಂದ್ರ ಅದು ಅಷ್ಟು ಸುಲಭವಾಗಿ ಹೋಗುದಿಲ್ಲ. ಅದಕ್ಕ ಬೇಡ, ನೀ ಅಲ್ಲಿ ನಿಂತ ಎಲ್ಲಾ ಸತ್ಯಾಸತ್ಯತೆಯನ್ನ ನಿನ್ನ ಕಣ್ಣಿಂದ ನೀ ನೋಡಿ ತಿಳ್ಕೊ.
ರೇಣಕ, ನೀ ಹೇಳೋದು ಕರಿನೇ ಐತಿ. ಆಗ್ಲಿ, ನೀ ಹೇಳ್ದಂಗ ಮಾಡ್ತೇನಿ.
ಹ್ಮ್, ಅಲ್ಲೇ ಇರ.
ಹ್ಮ್.
ರೇಣವ ಬಂದಿನ್ಲಿ, ಹೋಗಿದ್ದ ಕೆಲಸ ಏನಾತ? ಎಲ್ಲಮ್ಮ, ಅದ್ ಏನಂದ್ರ ಮಲ್ಲನಗೌಡ ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ. ರೇಣವ, ಹಂಗಾದ್ರ ಗೌಡ್ರ ಮದ್ವಿ ನಿಲ್ಸುದ್ ಹೆಂಗ? ರೇಣವ, ನಿನ್ ಕಡೆಯಿಂದ ಎಲ್ಲಾ ಪ್ರಯತ್ನ ಮಾಡಿದಿ. ಇರ್ಲಿ, ನನ್ನ ಹಣೆ ಬರ್ದಾಗಿದ್ದಿದ್ದು ತಪ್ಸಕ್ಕಾಗೋದಿಲ್ಲ. ಲಕ್ಷ್ಮೀ ಅಕ್ಕ ಬಾ ಪಾತವ. ರೇಣುದಕ್ಕ, ನಿಮ್ದಕ್ಕ ಹೋಗಿದ್ದ ಕೆಲಸ ಆಗೈತೇನ್ರಿ? ನಾವ್ ಅನ್ಕೊಂಡಂಗ ಆಗ್ಬೇಕಲ್ಲ ಪಾತವ. ಅದು ಸತ್ಯನ ಬೇರೆ ಇರ್ತೈತಿ ಒಳಗಿಂದ, ನಾವ್ ತಿಳ್ಕೊಳ್ಳೋದ ಬೇರೆ ತಿಳ್ಕೊಂಡ್ ಬಿಟ್ಟಿರ್ತೀವಿ. ಅದಕ್ಕ ಎಲ್ಲ ಆಗೋ ಟೈಮ್ಕ ತಾನ ಆಕತಿ. ರೇಣವ, ದೇವ್ರ ಮಾಡಿದ್ದಾಕತಿ, ಬರ್ಲಿ ಊಟ ಮಾಡ್ಬಾ. ಹೌದಾ ರೇಣವ, ನಡಿ ನೀನು ಪಾತವ ಇಬ್ರು ಊಟ ಮಾಡ್ರಿ. ನಾಗಚಿಗ ಅವ್ರು ಬಂದಾರನ? ಕಾಕಾರು ಬಂದಾರ? ಬಂದಾರ ಅವರು ಮುಂಜಾನೆನ. ಲಕ್ಷ್ಮಕ್ಕ ಪಾರಕ್ಕ ಬಂದಿಲ್ಲನ? ರೇಣವ, ಕಸ ಹೊಡೆದು ಬರ್ತೇನೆ ಅಂತೇಳಿ ಹಿಂಗ್ ಹೋಗಿ ಹಂಗ್ ಬಂದ ಅವ್ಲೆ. ಕಸ ಹೊಡೆದಾಳ ಬಿಟ್ಟಾಳ ಗೊತ್ತಿಲ್ವಾ?
ಯಕ್ಕ ಮಾವರ ಅಡಿಕೆ ಹಾಕೋ ಬರ್ರಿ.
ನಡಿ ಗೌಡಪ್ಪ, ಅಲ್ಲಿ ಕುಂತು ಹಾಕೊಳ್ಳೋಣ.
ಗೌಡಪ್ಪ, ನಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿನಿ. ನಾ ಒಂದು ನಿರ್ಧಾರ ಮಾಡ್ತೀನಿ, ಅದಕ್ಕೆ ನೀ ಬದ್ದಿರ್ಬೇಕ.
ಹಿಂಗ್ ಹೋಗಿ ಹಂಗ ಬಂದ್ಲ? ಅರೇ ಪಾರಂದಕ್ಕ ಯಾವಾಗ ಕಸ ಹೊಡಿತಾರು? ಮತ್ತ ಕಸ ಹೊಡೆದ್ರ ಕಸಬರ್ಗಿಗ ಸವಿತೈತಂತ ಅಂತಾರ ಅವ್ರು. ಕರೆಕ್ಟ್ ಹೇಳಿದಿದೇವ ಪಾತಿ, ಕಸಬರ್ಗಿ ನೆಲಕ್ ಹಚ್ಚಲಾರ್ದಂಗ ಕಸ ಹೊಡಿತಾವ ನೋಡು, ಎಲ್ಲಿ ಸವಿತೈತಿ ಅಂತ. ಪಾರಕ್ಕ ಎಲ್ಲದಾಳ? ರೇಣಿ ಈಗರ ಜಡ್ಡಿಗ್ ಬಿದ್ದು ಆರಾಮಾಗ್ಯಾಳಿ. ಅಂತಾದ್ ಕುತ್ಕೊಂಡು ಆ ನಮ್ ಬೀಗ್ತಿ ಕೂಟ ಯಾವಕ್ಕ ಬಿತ್ತಲೆ ಮ್ಯಾಗಿಂದ ಮೇಲೆ ಸುಳ್ಳಿ ಹೋಳ್ಗಿ, ಮ್ಯಾಗಿಂದ ಮ್ಯಾಗ ಸುಳ್ಳಿ ಹೋಳ್ಗಿ ತಿನ್ನಕತ್ತ ಬಿಟ್ಟಾಳ. ಆ ಮ್ಯಾಗಿಂದ ಮ್ಯಾಗ? ಅರೇ ಮೊನ್ನೆರ ತಳಗಿನ ತಳಗ ಮ್ಯಾಗಿನ ಮ್ಯಾಗ ವಾಂತಿಗ ಜುಲಾಬ್ ಆಗೈತ್ರಿ. ಹೋಗನೇನ ಹೋಗೋ, ಈ ನಮನಿ ಸುಳ್ಳಿ ಹೋಳಿಗೆ ತಿಂದ್ಲಂದ್ರ ಎಲ್ಲ ಬೇಕಲ್ ವಾಂತಿ, ಎಲ್ಲ ಬೇಕಲ್ ಜುಲಾಬ್ ಆಕತ್ವಿ. ಯವ್ವ, ಇದ ಮಾತನ ಹೇಳಕ್ ಹೋದ್ರ ರೇಣಕ್ಕ ಏನಂತಾಳ, ನಿನ್ನ ಮನೆಗೆ ಬಂದೆ ನನ್ನ ಊಟಕ್ಕ, ಹಾ ನನ್ನ ಹೊಟ್ಟೆನ ನೀನ್ ಹೊಟ್ಟೆ ಅಂತ ಹೇಳಿ ನನಗ ಎತ್ತು ಬೇಕಂತ ಮಾತಾಡ್ತಾಳ. ಯವ್ವ ಲಕ್ಷ್ಮಕ್ಕ, ಈ ಸರಿ ಅನ್ಕರು ನಾನು ಆ ಪಾರಿನ ದವಾಖಾನೆ ಕರ್ಕೊಂಡು ಹೋಗುದಿಲ್ಲ ನೋಡು, ಹೇಳ್ತೇನೆ ನಿನಗ. ಯವ್ವ ಹೇಳೇನ್ ರೇಣವ, ಬ್ಯಾಡ ಪರಕ, ಮೊನ್ನೆರ ಹೊಟ್ಟಿ ಅದ್ರಾಗೈತಿ ಏನ ಮತ್ತ ಆರಾಮಾಗಿಂದ ತಿನ್ನುವಂತಿದಿ, ಯಾಡ ತಿನ್ನಂತ ಹೇಳಿ. ಆ ಕುದ್ರಿ ಬಾಲದ ಬೆಂಡ್ಲಿ ಒಂದು, ಈಗ ಮುಸುಗು ಪಾರಿ ಒಂದು, ಯಾಡು ಯಾವಕ್ಕ ಬಿದ್ದು ಇಲ್ಲುಳ್ಳೆ ಯಾಡು ಹೋಳಿಗೆ ತಿನ್ನಾಕ ಒದ್ದಾಡ್ಯಾರ ಗಣಮಕ್ಕಳನ್ನಾರ. ಅಂತ ಹೋಳ್ಗಿನ ಎರಡು ಮಂದಿ ಕೂಡಿ ನಾಕ್ ನಾಕ್ ತಿಂದಾರ ನೋಡಿ. ಈಗ ಎಂದರ ಹೋಳ್ಗಿ ತಿಂದಾವ ಏನಿಲ್ಲ ಕಂಡಾವ ಏನಿಲ್ಲ ಅನ್ನಂಗ ಮಾಡಾಕತ್ ಬಿಟ್ಟವ ಯವ್ವ. ಯಾಡು ಆಗೋಲಿ ಅಡ ಬಂದ್ರಿ ಅಡ್ನಾಡಿಗಳ. ಲಕ್ಷ್ಮಕ್ಕ, ಮತ್ತ ಚಿಗವ ಕಾಕ ಬಂದಾರಲ್ಲ, ಏನಾರ ಒಟ್ಟು ಗೌಡ್ರ ಕೂಟ ಮಾತಾಡಿದ್ರನ? ಹ್ಮ್ ಮಾತಾಡಿದ್ರೆ ಏನೈತನ್ಲೇವ ಒಳಗಿಂದ್ರೇನಿ, ಏನು ತಿಳಿವಲ್ದ. ಹೋಗ್ಲಿ ಬಿಡು, ಯಾಕಾಗಿದ್ದಾಗವಲ್ದಾಕಂದ ಸುಮ್ಮನೆ ಕುಂತ ಬಿಟ್ಟ ನೋಡ್ ನಾನು. ಇರ್ಲಿ ಇರ್ಲಿ, ಅದ್ರ ಹರೆ ಕಾಲ್ ಬಂದಾಗ ತಾನ ಹರಿತೈತದ. ಏನ್ ಹರಿತೈತನ ಬಿಡ್ಲೇ ರೇಣಿ, ಯಾಕ ನಮ್ಮ ಹಣೆ ಬರ್ನ ಬರಬ್ಬರಿ ಇಲ್ದಂಗ ಕಾಣಿಸ್ತತಿ. ಈಕೆ ಊಟ ಮುಗಿಸಿ ಬಂದ್ಲೆ ಪಾರಕ್ಕಂದ ಇನ್ನೂ ಊಟ ಮುಗ್ದೇ ಇಲ್ಲ ಏನ? ಲಕ್ಷ್ಮವ್ವ, ಆದ್ರೂ ಹೋಳ್ಗಿನ ಭಾರಿ ಮಾಡಿರ್ ಬಿಡ್ವಾ. ಏನ ಹೇಳವ, ನಮ್ಮ ಹಳ್ಳಿ ಅಡಿಗೆಂದ್ರ ಅಡಿಗೆ. ಚಿಗವ, ನಿನ್ಗಿಷ್ಟ ಆತಿಲ್ಲ ಸಾಕ್ ಬಿಡು. ಉಪ್ಪು ಖಾರ ಹುಳಿ ಬೆಲ್ಲ ದರ್ವಂದು ಅಷ್ಟು ಕರೆಕ್ಟ್ ಇದ್ದು ನೋಡ್ಲಿ, ಒಂದರ ಹೆಚ್ಚು ಕಡಿಮೆ ಆಗ್ಬೇಕ. ಮಿಂಡ್ರಿಕಿ ಹತ್ ಸರಿ ಚಲೋ ಆಗೈತೆ ಅಂತ ಹೇಳಿ ಉಂಡಾಳ, ಮತ್ತ ಹೊಸ್ತಾಗಿ ಪ್ರಶಂಸೆ ಮಾಡಿ ಏನಿಕಿ ಹಿಂಗ ಒಳ್ಳೆ ಕೆದಾಳ ಅಂತ ಹೇಳಿ ತೋರ್ಸಾಕುಂತಾಳ. ಆತ್ ತಡಿವಾ, ಅಲ್ಲೇನ ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡಕ್ ಕುಂತಾರ, ಒಟ್ಟು ಹೋಗಿ ಏನನ್ನೋದು ಕೇಳ್ತಾನಿ. ಗೌಡಪ್ಪ, ನಾನು ನಿಮ್ಮ ಅಕ್ಕನ, ನನಗೊಂದ್ ಸ್ವಲ್ಪ ಅಡಿಕೆಯಲ್ಲಿ ಕೊಡು.
ಇಲ್ಲೇ ಐತ್ ಹಿಡಿ, ಹಾಕೋ ತಗೊಂಡ.
ಹಾಕೊಂತೇನೆ ಬಿಡು ತಗೊಂಡೆ. ಆದ್ರ ಇಲ್ಲಿರೋರ್ಗೆ ಗೊತ್ತಾಗಬೇಕಲ್ಲ ನಾವು ಅಕ್ಕ ತಮ್ಮನಿಗಿಂತ ಬಾ ಒಂದು ಕೈ ಹೆಚ್ಚ ಅಂತ ಹೇಳಿ. ನನಗ್ ಬರೋ ಸಿಟ್ಟಿಗೆ ಕಿನ್ನ ಕುದ್ರಿ ಬಾಲ ಜಗ್ಗಿ ರಮ್ಮ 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 ಗುದ್ದಬೇಕಂತಕತತಿ.
ನಾಗು, ಸ್ವಲ್ಪ ಸುಮ್ಮನೆ ಇರು ನೀನು. ಏನ ಆಕಿನ ಹೆಂಗ ತಿರ್ವಾಡ್ಬೇಕು ಅನ್ನೋದು ನನಗ್ ಗುರ್ತೈತಿ. ಸುಮಾ, ಬಾ ಬೀಲೆ.
ಏನ್ರಿ ಅಂಕಲ್?
ಛೀ, ಈಕಿ ಮಕ ನೋಡಾಕು ನನಗ ಮನಸ್ಸಾಗ್ವಲ್ದ. ಸುಮಾ, ನನಗ ಹೆಣ್ಮಕ್ಳು ಇಲ್ಲ, ಎರಡು ಮಂದಿ ಗಂಡ್ಮಕ್ಳ ಹುಟ್ಟ್ಯಾರ. ಒಂದ್ ವೇಳೆ ಮಗಳಿದ್ರ ಆಕಿ ನಿನ್ನ ವಯಸ್ಸಿನಾಗ ಇರ್ತಿದ್ಲ. ಒಂದು ಮಾತು ಕೇಳ್ತೇನೆ ತಾಯಿ, ನಿನ್ನ ಮನಸ್ನ್ಯಾಗ ಏನೈತೆ ಅನ್ನೋದು ಒಂದ ಮಾತ್ನ್ಯಾಗ ಹೇಳ್ಬಿಡು.
ಈ ಮದ್ವಿ ತಪ್ಪಿಸ್ಬೇಕಂತ ಹೇಳಿ ಶಂಕರಗೌಡ ಭಾರಿ ಸರ್ಕಸ ಮಾಡಕ್ ಕುಂತಾನ. ಆದ್ರ ಅದ ಈ ಜನ್ಮದಾಗ ಸಾಧ್ಯ ಇಲ್ಲ. ನನ್ನ ಮಗಳಿಗೆ ಮೊದ್ಲ ಹೇಳೇ ಕೊಟ್ಟೆ ನಾನು, ಏನ್ ಹೇಳ್ಬೇಕನ್ನೋದು. ಏನ್ ಕೇಳ್ತೀರಿ ಕೇಳ್ರಿ, ಇರೋ ಸತ್ಯನ ಹೇಳ್ತಾನೆ. ಶಬ್ಬಾಷ್ ನನ್ನ ಮಗಳ.
ಏನಿಲ್ಲ, ಇನ್ನೆರಡು ದಿನ ಬಿಟ್ಟು ನಿಂದು ಗೌಡಪ್ಪಂದು ಮದುವೆ ಐತಿ. ಮತ್ತ ಈ ಮದ್ವಿಗೆ ನಿನ್ನ ಅಡ್ಡಿ ಆತಂಕ ಏನೂ ಇಲ್ಲ ಹೌದಲ್ಲ? ಹ್ಮ್.
ನನ್ನಂತ ಬಡವನ್ ಕಟ್ಕೊಂಡ್ರ ಸುಖವಾಗಿರಕ್ ಆಗಂಗಿಲ್ಲ ಅಂತ ಹೇಳಿ ಈ ಶ್ರೀಮಂತ ಗೌಡನ್ನ ಮಾಡ್ಕೊಳಕ ತಯಾರಾಗ್ಯಾಳ. ಹಾ ಅಂತ ಕೂತ್ಕೊಂಡು ಈ ಮದ್ವಿಗೆ ಅಕ್ಕಿದೇನ ಅಡ್ಡಿ ಆತಂಕ ಇರ್ತತಿ?
ನನಗ ಈ ಮದಿವಿ ಇಷ್ಟ ಇಲ್ಲ ಅಂತ ಹೇಳಿ ಮನಸ್ಸು ಬಿಚ್ಚಿ ಹೇಳ್ಬಿಡ್ಲೇನ? ಅವತ್ ರಾತ್ರಿ ನಮ್ಮ ಅವ್ವನ್ ನೆನ್ಸಾಕ ನಾ ಆಡಿದ್ದ ಸುಳ್ಳು ಮಾತು ಮಲ್ಲನಗೌಡ ಕೇಳಿಸ್ಕೊಂಡ ನನ್ನ ದೋಷಿ ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟ. ಇವತ್ತ ಇರೋ ಸತ್ಯನ ಇವ್ರು ಕೇಳಾಕುಂತಾರ. ಸತ್ಯ ಹೇಳಿದ್ರು ನನ್ನ ಜೀವನ ಸರಿಯಾಗೋದಿಲ್ಲ, ಸುಳ್ಳು ಹೇಳಿದ್ರು ನನ್ನ ಜೀವನ ಸರಿಯಾಗೋದಿಲ್ಲ. ಒಟ್ನ್ಯಾಗ ನನ್ನ ಜೀವಕ್ಕ ಸುಖ ಇಲ್ಲ. ಹ್ಮ್ ಈಕ್ಯಾಕ ಬಹಳ ವಿಚಾರಣೆ ಮಾಡಾಕುಂತಾಳಲ್ಲ? ಈ ಮದುವೆ ನನಗಿಷ್ಟ ಅಂತ ಯಾಕೆ ಹೇಳವಲ್ಲ? ಅದು ಈ ಮದುವೆ ಅಂದ್ರ ನನಗ ಯಾಕ ಸುಮ, ಈ ಮದುವೆ ನಿನ್ನ ಇಚ್ಛೆ ಪ್ರಕಾರನ ಆಗಾಕುಂತತಿ. ಅದನ್ನ ಹೇಳಾಕ ಅಷ್ಟ್ಯಾಕ್ ತಡವರ್ಸ್ತಿ? ಹೇಳ್ಬಿಡು, ನೀ ಯಾರಿಗೆ ಹೆದರುವಂತಹ ಅವಶ್ಯಕತೆ ಇಲ್ಲ.
ಕಮಲಿ, ನಾನ ನಿನ್ನ ಕೇಳಿಲ್ಲ, ಸುಮಾನ ಕೇಳಾಕ್ ಕುಂತನಿ. ನೀ ಸ್ವಲ್ಪ ಕುಂದರು ಸುಮ್ನ. ಸುಮಾ, ಇರೋ ಸತ್ಯ ನೀ ಹೇಳ ನನಗ. ನೀ ಯಾರಿಗೂ ಹೆದರ್ಬೇಕಾಗಿಲ್ಲ. ನಿನ್ನ ಮನಸ್ಸಿನ ಇಚ್ಛೆ ಪ್ರಕಾರನ ಈ ಮದ್ವಿ ನಡಿಬೇಕಂದ್ರ ನಡಿತೈತಿ. ಇಲ್ಲ ನೀ ಯಾರನ್ನಾರ ಇಷ್ಟಪಟ್ಟಿದ್ರು ಹೇಳ, ಬೇಕಾದ ಬರ್ಲಿ, ಯಾರ ಬಂದು ನನ್ನ ಎದುರು ನಿಲ್ಲಲಿ, ನೀ ಯಾರ ಕೂಡ ಮದುವೆ ಆಕ್ಕೇನಂತ ಬಟ್ಟ ಮಾಡಿ ತೋರಿಸ್ತಿ, ಅವ್ರ ಜೊತೆ ನಿನ್ನ ಲಗ್ನ ಮಾಡಿ ನಿನ್ನ ಎಲ್ಲಾ ಜವಾಬ್ದಾರಿ ತಗೊಂಡು ನಿನ್ನ ನೀ ಇಷ್ಟಪಟ್ಟವ್ರ ಮನ್ಯಾಗ ಸುಖದಿಂದ ಇರಾಕ ನಾ ವ್ಯವಸ್ಥೆ ಮಾಡ್ತೇನೆ. ಯಾರಿಗೆ ಹೆದರ್ಬೇಡ.
ದೇವ್ರಿಗೆ ನನ್ನ ಕೂಗು ಕೇಳೈತಿ. ಈ ಶಂಕರಗೌಡನ ರೂಪದಾಗ ಆ ಶಿವ ನನಗ ಸಹಾಯ ಮಾಡಾಕ ಬಂದಾನ ಅಂತ ನನ್ನ ಮನಸ್ಸು ಹೇಳಾಕುಂತತಿ. ಏನಾರ ಯಾಕಾಗ್ಲಿ, ಇವತ್ತು ನನ್ನ ಮನಸ್ಸು ಬಿಚ್ಚಿ ಮಾತಾಡೇ ಬಿಡ್ತಾನಿ. ಸುಮಾ, ನಿನ್ನ ತಾಯಿ ಅಂತ ತಿಳ್ಕೊ ನನ್ನ. ನಿನಗೇನು ಸಹಾಯ ಬೇಕ? ನಿನ್ನ ಹಿಂದ ನಾನ್ ನಿಂದಿರ್ತೇನಿ. ಹೇಳ, ನಿನಗೆ ಈ ಮದುವೆ ಇಷ್ಟ ಆಯ್ತೋ ಏನಿಲ್ಲೋ?
ಹ್ಮ್ ಇಲ್ಲಿದ್ದವ್ರಿಗೆಲ್ಲರ್ಗಿ ಹುಚ್ಚ ಹಿಡ್ದತ್ ಅನಸ್ತತಿ. ಇಷ್ಟ ಆಯ್ತಂತ ಹೇಳಿ ಎಂಟು ದಿನ ಆತ ಇವ್ರ ಮನ್ಯಾಗ ಬಂದಿದ್ದು, ಮದ್ವಿ ತಯಾರಿ ಎಲ್ಲ ಮಾಡ್ಯಾರ. ಹಾ, ತಾಯಿ ಮಗಳು ಸಂಚು ಮಾಡಿ ನನ್ನ ಪ್ರೀತಿ ಬಲೆಯಾಗ ಬೀಸಿ, ಹಾ ನನಗ್ ಮೋಸ ಮಾಡಿ ಈ ಗೌಡನ ಮದುವೆ ಆಗಾಕ ತಯಾರಾಗ್ಯಾಳ. ಮತ್ತೇನ ಈ ಮದುವೆ ಇಷ್ಟ ಆಯ್ತೋ ಏನ್ ಇಲ್ಲೋ ಅಂತ ಹೇಳಿ ಕೇಳದ. ಸುಮ್ಮನ ಮನಸ್ಕಲ ಮಾಡ್ಕೊಂಡು ಅತ್ತಾಗ ಹೋಗಿದ್ದೆ. ಸುಮ್ಮನೆ ರೇಣುಕನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಬಂದು ಈ ಕರ್ಮ ಕಾಂಡ ಎಲ್ಲ ನೋಡಿ ಕೇಳಿ ಮತ್ತೋಟ ಮನಸ್ಸಿಗೆ ಬಹಳ ಬೇಜಾರಾಗ ಕುಂತತಿ. ಇಲ್ಲಿಂದ ಹೋಗಿ ಬಿಡ್ಲೇನ ಅನ್ನಂಗ ಆಗೇತಿ. ಆದ್ರ ರೇಣುಕಗ ಮಾತು ಕೊಟ್ಟಿನಿ, ಮಾತು ಕೊಟ್ಟಿದ್ ಪ್ರಕಾರ ನಡ್ಕೋಬೇಕ. ಸುಮಾ, ನಿನ್ನ ಜೀವನದ ಪ್ರಶ್ನೆ ಐತಿ. ನಿನಗೆ ಇದು ಮದುವೆ ಮನಸ್ಸೈತಂದ್ರ ಸರಿ, ಇಲ್ಲ ಅಂದ್ರ ನಾನು ನಿನ್ನ ಬೆಂಬಲಕ್ಕೆ ನಿಲ್ತೇನೆ. ಈ ಗೌಡನು ಭಾರಿ ಮುಗ್ಧದಾನ್ ಬಿಡು. ಇವ್ನ ಆಸ್ತಿ ನೋಡಿ ಮದುವೆಗಾಕತ್ತಾಳ ಅಂತ ಹೇಳಿ ಅವಂಗ ಒಂಚೂರು ಗುರ್ತಿಲ್ಲ. ಸುಮಾ, ನೀ ಒಂದ್ ವೇಳೆ ಮನಸ್ಸಿಲ್ದ ಈ ಮದ್ವಿ ಹ್ಞೂ ಅಂತ ಹೇಳಿ ಮದುವೆ ಆದಿ ಅಂದ್ರ ಯಾರ ಜೀವನಕ್ಕೂ ಸುಖ ಇರುದಿಲ್ಲ. ಅದಕ್ಕ ಒಂದ್ ಬಿಟ್ಟು ಹತ್ ಸರಿ ವಿಚಾರ ಮಾಡು. ನಿನ್ನ ಸಮ್ಮತಿ ಐತಂದ್ರ ಮಾತ್ರ ಈ ಮದ್ವಿ ನಡೀತೈತಿ.
ಯಾಕ ಗೌಡಪ್ಪ, ಯಾಕ ನನ್ನ ಮಗಳನ್ನ ಬ್ಯಾರೆ ಹಾದಿಗೆ ತರಂಗ್ ಕಾಣಿಸ್ತತಿ?
ಕಮಲಿ, ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ಕುಂದ್ರ, ನನ್ನ ಬಗ್ಗೆ ಗುರ್ತೈತಿಲ್ಲ.
ಶಂಕರಪ್ಪ ಗೌಡ, ಹೌದು, ನನ್ನ ಮಗಳ ಈ ಗೌಡನ ಮದುವೆ ಆಗಾಕತ್ರ ನಿನಗೆ ಯಾಕೆ ತ್ರಾಸ ಆಗಾಕುಂತತಿ? ಈ ಮದ್ವಿ ತಪ್ಪಿಸ್ಬೇಕಂತ ನಿನ್ನ ಮನಸ್ನಾಗ ಐತಿ, ನನಗದು ಗುರ್ತಾಗಾಕುಂತತಿ. ಸುಮಾನ್ ಬಾಯಾಗಿಂದ ಬರ್ಲಿ ಈ ಮದ್ವಿ ನನಗಿಷ್ಟ ಐತಿ ಅಂತ.
ಯಾರ್ ಬೇಡ ಅಂತಾರ? ನಿಂತ ನಾವ ಲಗ್ನ ಮಾಡ್ತೇವಿ.
ನಾವು ಅದಕ್ಕ ಸುಮಾರು ಒಪ್ಪಿಗೆ ಕೇಳಾಕತ್ತೇವಿ, ನಿಂದಲ್ಲ.
ಇನ್ನು ನಾನು ಸುಳ್ಳು ಹೇಳ್ಬಾರ್ದು, ಇರೋ ಸತ್ಯನ ಹೇಳ್ಬೇಕ.
ಸುಮ್ನ ನಾನು ಹೋಗೇ ಬಿಡ್ತೇನಿ.
ಮತ್ತ ನನಗ ಈ ಮದುವೆ ಒಂಚೂರು ಇಷ್ಟ ಇಲ್ಲ. ಸುಮಾ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.